ಹಾಯ್ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಭೋ ಅಂತ ಮಳೆ ಬರ್ತಾ ಇದೆ. ಈಗ ಕಾಸರಗೋಡು ಜಿಲ್ಲೆ ಅಂತಲ್ಲ, ಎಲ್ಲ ಕಡೆನೂ ಒಳ್ಳೆ ಮಳೆ. ಅದರಲ್ಲಿ ಈ ಸಲ ಬೇಗ ಮಳೆ ಬಂದಿದೆ ಹಾಗೂ ಒಳ್ಳೆ ಮಳೆ ಬಂದಿದೆ. ನನಗಂತೂ ಮಳೆ ಅಂದರೆ ಪಂಚಪ್ರಾಣ. ನಾನು ಪಂಚಪ್ರಾಣ ಮಾತ್ರ ಅಲ್ಲ, ಈ ಮಳೆಗೆ ನೆನೆಯೋದಂದರೆ ನಾನು ನನಗೆ ಜ್ವರ ಬರುತ್ತಾ, ನೆಗಡಿ ಬರುತ್ತಾ, ಶೀತ ಬರುತ್ತಾ, ಯಾವುದನ್ನು ಲೆಕ್ಕಿಸದೆ ಊರಲ್ಲಿ ಬಂದ್ರಂತೂ ನಾನು ಮಳೆಗೆ ನೆನೆಯೋದೊಂದು ವಾಡಿಕೆ. ನಾನೀಗ ಪ್ರತಿ ವರ್ಷ ಈ ಸಮಯದಲ್ಲೇ ಬರಬೇಕಾಗುತ್ತೆ ಊರಿಗೆ, ಮಳೆಯ ಸಮಯದಲ್ಲಿ. ಯಾಕಂದರೆ ನಮ್ಮ ತಮ್ಮ ಹೋಗಿರೋದು ಇಂತಹ ದೊಡ್ಡ ಮಳೆಯ ನಡುವಿನಲ್ಲೇ ಅವನು ಹೋಗಿರೋದು. ಹಾಗಾಗಿ ಅವನು ಪ್ರತಿ ವರ್ಷ ಅವನ ಒಂದು ಪುಣ್ಯ ಸ್ಮರಣೆ ಕೂಡ ಇರುವುದು ಕೂಡ ಇದೇ ಮಳೆಯ ಸಮಯದಲ್ಲಿ ಅಲ್ವಾ. ಹಾಗಾಗಿ ನನಗೆ ಮಳೆ ಕಂಡ್ರೆ ನಾನು ಸುಮ್ಮನೆ ಇರಲ್ಲ. ಮನೆಯಲ್ಲೆಲ್ಲ ಬೊಬ್ಬೆ ಹಾಕ್ತಾ ಇದ್ದಾರೆ, ಜ್ವರ ಬರುತ್ತೆ, ನೆಗಡಿ ಆಗುತ್ತೆ, ನೆನಿಬೇಡ ಅಂತ. ಅದೆಲ್ಲ ಯಾವುದು ಲೆಕ್ಕಕ್ಕಿಲ್ಲ. ಮಳೆ ಕಂಡ್ರೆ ನನಗೆ ನೆನಿಲೇಬೇಕು, ಒಂಥರ ಒಂದು ರೀತಿಯ ಖುಷಿ ಪಡಲೇಬೇಕು. ಪ್ರತಿ ಸಲ ಕೂಡ ಮಳೆಗೆ ಒಂದು ವರ್ಷಕ್ಕೊಂದ್ಸಲ ಅದನ್ನು ನೆನಿಬೇಕಂತೆ, ಅದೊಂದು ವಾಡಿಕೆ ಇದೆ. ಆದರೆ ಈಗೆಲ್ಲ ಯಾರು ನೆನೆಯಲ್ಲ. ಚಿಕ್ಕದಿರುವಾಗ ನಾವು ಬೇಕು ಬೇಕಂತ ಕೊಡ ತಗೊಂಡು ಹೋಗದೆ ಮರ್ತು ಹೋಗ್ತಾ ಇದ್ದೆವು ಈ ಮಳೆಗೆ ನೆನಿಲಿಕ್ಕೆ ಅಂತಲೇ. ಈಗ ಮಳೆ ಬಗ್ಗೆನೇ ನಾವು ಮಾತೆತ್ತಿದ್ರೆ ತುಂಬ ಮಾತಾಡ್ಬೇಕಲ್ವ. ಮಳೆ ಎಂದರೆ ಕೇವಲ ಅದು ನೀರಿನ ಹನಿಯಲ್ಲ, ಅದು ಭೂಮಿಗೆ ಜೀವ ನೀಡುವ, ಹಸಿರನ್ನು ಹರಡುವ ಹಾಗೂ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವ ಒಂದು ಭಾವನಾತ್ಮಕ ಅನುಬಂಧ ಅಲ್ವಾ. ನಮಗೂ ಮಳೆಗೂ, ಗಿಡಗಳಿಗೂ ಮಳೆಗೂ, ಹಾಗೂ ಪ್ರತಿಯೊಂದು ಪ್ರಕೃತಿ ಕೊಡುವ ಗಿಡ ಮರಗಳಿಗೂ ಪ್ರಕೃತಿ ಕೊಡುವ ಮಳೆಗೂ ತುಂಬ ಒಂದು ಒಳ್ಳೆಯ ಸಂಬಂಧ ಇಲ್ವಾ, ಸಂಬಂಧ ಇದೆ ಅಲ್ವಾ. ಹಾಗಾಗಿ ಒಂದನ್ನೊಂದು ಬಿಟ್ಟು ಬದುಕುವ ಹಾಗೆ ಇಲ್ಲ. ಒಂದು ಐದಾರು ಮಾ ತಿಂಗಳು ಮಳೆ ಸುರಿದ್ರೆ ನಮ್ಮ ಗಿಡ ಮರಗಳೆಲ್ಲ ಒಂದು ವರ್ಷ ಹೇಗೋ ಬದುಕಿ ಬಾಳುತ್ತೆ. ಹಾಗೆ ನಾವು ಮನುಷ್ಯರು ಕೂಡ ಹಾಗೆ ಅಲ್ವಾ. ನಮಗೂ ನೀರು ಅಂದರೆ ನೀರಿಲ್ಲದೆ ಬದುಕುವ ಹಾಗಿಲ್ಲ. ಒಂದು ಗಾದೆನೇ ಇದೆ ಅಲ್ವಾ, ಆ ನೀರಿನಲ್ಲಿ ಸಿಟ್ಟಿದೆಯಾ ಅಂತ. ನೀರ ಮೇಲೆ ಸಿಟ್ಟು ಮಾಡಿದವರು ಯಾರೂ ಬದುಕಿ ಉಳಿದಿಲ್ಲ. ಹಾಗೆ ನೀರಿನ ಮೇಲೆ ಎಷ್ಟೇ ನೀರು ನಮಗೆ ತೊಂದರೆ ಕೊಟ್ಟರು ನೀರಿನ ಮೇಲೆ ನಾವು ಸಿಟ್ಟು ಮಾಡುವಾಗಿಲ್ಲ. ಯಾಕಂದರೆ ಪ್ರತಿಯೊಂದಕ್ಕೂ ನಮಗೆ ನೀರು ಬೇಕು. ಹಾಗೆ ನಮ್ಮ ಈ ಪ್ರಕೃತಿ, ಮಳೆ ಎಲ್ಲವೂ ಕೂಡ ನಮಗೆ ಮನುಷ್ಯನಿಗೆ ಹಾಗೆ ಗಿಡ ಮರಗಳಿಗೆ ಎಲ್ಲದಕ್ಕೂ ತುಂಬ ಒಂದು ಒಳ್ಳೆಯ ಸಂಬಂಧ ಇದೆ. ಮಳೆಗಿಂತ ಚಂದ ಯಾವುದು ಹೇಳಿ? ಮಳೆಗೆ ಬರುವ ಮಳೆ ಬರುವ ಮೊದಲು ಉಂಟಾಗೊಂದು ಗಾಳಿ, ಮೋಡ, ಗುಡುಗು. ಗುಡುಗು ಅಂದರೆ ಸ್ವಲ್ಪ ಭಯ ಇದೆ, ಮಿಂಚು ಗುಡುಗಂದರೆ ಎಲ್ಲರಿಗೂ ಭಯ, ನನಗೂ ಭಯ. ಆದರೆ ಅದಕ್ಕಿಂತ ಮೊದಲೊಂದು ಬರುತ್ತಲ್ವ ಒಂದು ಮಣ್ಣಿನ ವಾಸನೆ, ಅದು ಹೊಸ ಮಳೆಗೆ ಅದೆಲ್ಲ ಎಷ್ಟು ಖುಷಿ ಕೊಡುತ್ತಲ್ವ. ಅಂದರೆ ಸುತ್ತಮುತ್ತಲೆಲ್ಲ ಕ್ಲೀನ್ ಆಗಿರುವಾಗ ನಮಗೆ ಆ ಮಣ್ಣಿನ ವಾಸನೆ, ಒಂದು ತಂಪು ತಂಗಾಳಿ, ಆಮೇಲೆ ಒಂದು ಸಣ್ಣದೊಂದು ಗುಡುಗಿನ ಶಬ್ದ, ಸಣ್ಣದೊಂದು ಮಿಂಚಿನ ನೋಟ, ಇದೆಲ್ಲ ನೋಡಲಿಕ್ಕೆ ತುಂಬ ಕಣ್ಣಿಗೆ ಹಬ್ಬ ಅಂತೂ ಆಗೇ ಆಗುತ್ತೆ. ಮತ್ತೆ ನಮಗೆ ಆ ಮಳೆಗೋಸ್ಕರ ನಾವು ಕಾಯ್ತಾ ಇರ್ತಿ ಇರ್ತೀವಿ. ಇನ್ನೂ ಕೆಲವು ಜಿಲ್ಲೆಗಳಲ್ಲಿ ಮಳೆ ಕೂಡ ಇಲ್ಲದಿರುವ ಜಿಲ್ಲೆಗಳು ಕೂಡ ಇದೆ. ನಮಗೆ ನನಗಂತೂ ಮಳೆ ಎಷ್ಟೇ ಬಂದರೆ ಸಾಕು ಅನ್ಸಲ್ಲ, ಆದರೆ ಬೇರೆ ಎಲ್ಲೆಲ್ಲ ತೊಂದರೆ ಆದಾಗ ಬೇಸರ ಆಗುತ್ತೆ, ಅಯ್ಯೋ ಮಳೆ ನಿಂತು ಹೋಗಲಿ, ಎಷ್ಟು ತೊಂದರೆ ಕೊಡ್ತಾ ಇದೆ ಅಲ್ವಾ ಅಂತ. ಅದು ಬಿಟ್ಟರೆ ನನಗೆ ಮಳೆ ಎಲ್ಲ ಅದದು ಕಾಲಕ್ಕೆ ಏನೆಲ್ಲ ಬರುತ್ತೆ, ಮಳೆಗೆ ಮಳೆಗಾಲ, ಚಳಿಗೆ ಚಳಿಗಾಲ, ಎಲ್ಲ ಪ್ರಕೃತಿ ಕೊಡುವ ಪ್ರತಿಯೊಂದು ವಿಸ್ಮಯ ವಿಸ್ಮಯಗಳು ಕೂಡ ನಮಗೆ ಇಷ್ಟ ಆಗುವಂಥದ್ದಲ್ವ. ಹಾಗಾಗಿ ನಾನಂತೂ ಮಳೆಯನ್ನು ತುಂಬ ಇಷ್ಟಪಡ್ತೀನಿ. ಈ ಮಳೆ ಬೀಳುವ ಆರಂಭದಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ಭೂಮಿಯಿಂದ ಒಂದು ಮಣ್ಣಿನ ವಾಸನೆ ಬರುತ್ತೆ. ಆ ವಾಸನೆ ಚಿಕ್ಕ ದೊಡ್ಡವರಿಗಿಂತ ಚಿಕ್ಕ ಮಕ್ಕಳಿಗೆ ಬಹಳಷ್ಟು ಇಷ್ಟ ಆಗುತ್ತೆ. ಆಮೇಲೆ ಒಂದು ಧ್ವನಿಯ, ಮಳೆ ಬೀಳೋ ಧ್ವನಿ ನೋಡಿ ಎಷ್ಟು ಚೆನ್ನಾಗಿರುತ್ತಲ್ಲ. ಈಗಲೂ ಕೂಡ ನೋಡಿ, ನಾನಿಲ್ಲಿ ಮಾತಾಡ್ತಾ ಇರುವಾಗ ಮಳೆ ಮಳೆಯ ನೀರು ಮೇಲೆ ಕಟ್ಕೊಂಡಿರುತ್ತಲ್ವ, ಅದೆಲ್ಲ ಬೀಳುತ್ತೆ. ಮಳೆ ನಿಂತಿಲ್ಲ ಇನ್ನು. ನಾನೊಂದಷ್ಟು ವಿಡಿಯೋ ಮಾಡಿದೆ, ನಮ್ಮ ಅಕ್ಕೆಲ್ಲ ಬೈಲಿಕ್ಕೆ ಶುರು ಮಾಡಿದ್ಲು. ಆಮ್ಯಾಗ ಇದೇ ವಾರದಲ್ಲಿ ಬೆಂಗಳೂರಿಗೆ ಕೂಡ ಹೋಗಬೇಕು ನಾನು, ಆಮೇಲೆ ಜ್ವರ ಬಂದರೆ ಕಷ್ಟ ಆಗುತ್ತೆ ಅಂತ ನನಗೆ ಬೈತಾ ಇದ್ಲು. ಹಾಗಾಗಿ ನಾನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ ಮಳೆಯಲ್ಲಿ ಫುಲ್ ಕುಣಿದಾಡಿದೆ. ಆಮೇಲೆ ಹೇಗೋ ನಾವು ಅದರಿಂದ ನಾನು ಒಳಗಡೆ ಬಂದ್ಬಿಟ್ಟೆ, ಎಲ್ಲ ತಲೆ ಎಲ್ಲ ಒರೆಸಿ. ಆಮೇಲೆ ದೊಡ್ಡ ವಿಷಯ ಏನಲ್ಲ ಮಳೆಗೆ ನೆನೆಯೋದಂದರೆ. ಈಗ ಮಳೆ ಅಂದರೆ ಬರೇ ನಾವು ಇಲ್ಲಿ ಕುಣಿದಾಡುವಂತಹ ಖುಷಿ ಮಾತ್ರ ಅಲ್ಲ, ನಾವು ಸಂತೋಷ ಪಡುವಂತಹ ಖುಷಿ ಅಲ್ಲ ಇದು. ಇದಕ್ಕೆ ಎಷ್ಟು ರೈತರು ಈ ಮಳೆಗಾಲಕ್ಕೆ ಕಾಯ್ತಾ ಇರ್ತಾರೆ, ಎಷ್ಟು ಗಿಡಗಳು ಆಕಾಶದ ಹತ್ರ ನೋಡ್ತಾ ಇರುತ್ತಲ್ವ ಮಳೆ ಯಾವಾಗ ಬರೋದಂದರೆ. ಮಳೆ ಬಂದ ಕೂಡಲೇ ನಮ್ಮ ಮಾಮೂಲಿ ಏನು ಹೇಳೋದು, ಕೃಷಿಗಳು, ಬಿತ್ತನೆಗಳು ಎಲ್ಲವೂ ಶುರು ಆಗುತ್ತೆ. ಮಳೆ ಇಲ್ಲ ಅಂದರೆ ಅಂತೂ ಬದುಕೇ ಇಲ್ಲ, ರೈತರಿಗಂತೂ ಜೀವನನೇ ಇಲ್ಲ. ರೈತರಿಲ್ಲಂದರೆ ಅಂತೂ ನಾವು ಇರೋದೇ ಇಲ್ಲ. ಹಾಗಾಗಿ ಮಳೆಯನ್ನು ನಾವು ಸಂಭ್ರಮಿಸೋದು ಬೇರೆ, ಮಳೆಯ ಅವಶ್ಯಕತೆ ಬೇರೆ ಅಲ್ವ. ಈ ಎರಡೂ ಒಂದಾದಾಗ ನಮ್ಮಲ್ಲಿ ಬರುವಂಥ ಒಂದು ಖುಷಿಗಳೇ ಬೇರೆ. ಹಾಗಂತ ವಿಪರೀತ ಮಳೆ ಬಂದಾಗ ಅದರಲ್ಲಿ ನಾನಾ ತೊಂದರೆಗಳು ಕೂಡ ಆಗುತ್ತೆ. ಅದೊಂದು ಕಡೆ ಆದರೆ, ಇನ್ನು ಮಳೆ ಬಂದಿಲ್ಲ ಅಂದರೆ ಇನ್ನಷ್ಟು ತೊಂದರೆ ಆಗುತ್ತೆ. ಮಳೆ ಕೆಲವೊಮ್ಮೆ ನಮಗೆ ನೋಡಿ ಹಳೆಯ ನೆನಪುಗಳನ್ನೆಲ್ಲ ತಂದು ಕೊಡುತ್ತೆ ಗೊತ್ತಾ. ನನಗೆ ಇಲ್ಲಿ ಮಳೆಯಲ್ಲಿ ಕೂತಾಗ ನನ್ನ ತಮ್ಮ ಹೋದ ಹೊತ್ತು ಮಳೆ ಅಂದರೆ ಅದು ಹೇಳತೀರದಂಥ ಮಳೆ. ಅವನನ್ನು ಅಲ್ಲಿಂದ ಇಲ್ಲಿಗೆ ನಮ್ಮ ಮನೆಯ ಮುಂದೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕಂದರೆ ಇಡೀ ಅವನು ಹೋದಾಗ ಪ್ರಕೃತಿನೇ ಅಳುವಂಥ ಅಂತಹ ಮಳೆ ಇತ್ತು. ನಮ್ಮ ಅವನ ಅಕ್ಕಂದಿರು ಅವನ ಕುಟುಂಬ ಮಾತ್ರ ಅಲ್ಲ ಅತ್ತಿದ್ದು, ಇಡೀ ನಮ್ಮ ಪ್ರಕೃತಿನೇ ಅಳುವ ಥರ ನಮಗೆ ಕಾಣ್ತಾ ಇತ್ತು. ಆದರೆ ನನಗೆ ಜೋರು ಮಳೆ ಬರುವಾಗ ಆ ದುಃಖದ ನೆನಪುಗಳು ಕೂಡ ನನಗೆ, ಖುಷಿಯ ನೆನಪುಗಳ ಜೊತೆ ದುಃಖದ ನೆನಪುಗಳು ಕೂಡ ನನಗೆ ನೆನಪಾಗ್ತಾ ಇರುತ್ತೆ ಅದು ಮಳೆಗೆ. ಯಾಕಂದರೆ ಅವತ್ತು ಇವತ್ತಿನ ಮಳೆನೂ ಅಲ್ಲ, ಇಡೀ ಬೆಳಗಿಂದ ರಾತ್ರಿ ತನಕ ಅವತ್ತು ಮಳೆ ಬಂದಿದೆ.
ಹಾಗಾಗಿ ಅದೊಂದು ನೋವು ಕೂಡ ನನಗೆ ಕಾಡ್ತಾ ಇರುತ್ತೆ ಮಳೆಗೆ. ಅವತ್ತು ನಡೆದ ಘಟನೆಗಳೆಲ್ಲ ಕಣ್ಣಿನ ಮುಂದೆ ನನಗೆ. ಮೊನ್ನೆ ಒಂದು ಇದೇ ಥರ ಜೋರಾಗಿ ಮಳೆ ಬಂದಾಗ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲದಾಗೆ ನಾನು ಅತ್ತು ಬಿಟ್ಟೆ. ನನಗೆ ಅವತ್ತಿನ ಎಲ್ಲ ಪ್ರತಿಯೊಂದು ವಿಷಯಗಳು ನೆನಪಾಯಿತು. ಏನೇನು ಆ ಮಳೆಗೇನೆ ಅವನನ್ನು ಸ್ನಾನ ಮಾಡಿಸಿದ್ದು. ಹೀಗೆ ಮಳೆ ಅಂದರೆ ನಮಗೆ ಬರೇ ಮಳೆ ಅಲ್ಲ, ಹಳೆಯ ದುಃಖದ ನೆನಪುಗಳು, ಖುಷಿಯ ನೆನಪುಗಳು, ಬಾಲ್ಯದ ಜೀವನ ಪ್ರತಿಯೊಂದು ಕೂಡ ನಮಗೆ ನೆನಪಿಗೆ ಬರುತ್ತಲ್ವ. ಈ ಮಳೆಗಳಿಗೂ ಕವಿಗಳಿಗೂ ಒಳ್ಳೆಯ ಸಂಬಂಧ ಅಲ್ವಾ. ಎಷ್ಟೋ ಸಾವಿರಾರು ಏನು ಹೇಳೋದು ಕವಿತೆ, ಹಾಡುಗಳು, ಸಾಹಿತ್ಯಗಳು ಮಳೆಯಿಂದ ಹುಟ್ಟಿದೆ. ಅದವರು ಮೊದಲೇ ತೀ ಏನು ನಿರ್ಧಾರ ಮಾಡಿರೋದಿಲ್ಲ. ಮಳೆ ನೋಡಿನೇ ಹುಟ್ಟಿದಂಥ ಸಾವಿರಾರು ಕವಿತೆಗಳು, ಆಮೇಲೆ ಸಾಹಿತ್ಯಗಳು, ಆಮೇಲೆ ಹಾಡಲ್ಲಿ ಅದರ ಸಾಹಿತ್ಯಗಳು ಇದೆ. ಹಾಗಾಗಿ ಎಲ್ಲರಿಗೂ ಮಳೆ ಬೇಕಾಗುತ್ತೆ. ಮಳೆಯ ಒಂದು ನೆನಪಲ್ಲಿ ದುಃಖದ ನೆನಪುಗಳಿರುತ್ತೆ, ಆಮೇಲೆ ಏನು ಹೇಳೋದು ಕಹಿ ನೆನಪು, ಸಿಹಿ ನೆನಪು, ಎರಡೂ ನೆನಪುಗಳು ಕೂಡ ಇರುತ್ತೆ ಈ ಮಳೆಯಲ್ಲಿ ಅಲ್ವಾ. ನನಗಂತೂ ಗೊತ್ತಿಲ್ಲ, ನನಗೆ ಮೊದಲು ಅಮ್ಮ ಇರುವಾಗ ತುಂಬ ಭಯ ಪಡ್ತಾಯಿದ್ರು. ಇವಳು ಏನೇನು ಎಳೆದಾಕ್ತಾಳೋ, ಆಗ ಜ್ವರ ಅದು ಇದೆಲ್ಲ ಬಂದರೆ ಮತ್ತೇನಾಗುತ್ತೋ ಆ ಥರ ಭಯ ಪಡ್ತಾಯಿದ್ರು. ಆವಾಗಲೂ ನೆನೀತಾ ಇದ್ದೆ, ಇವಾಗಲೂ ನಮ್ಮ ಅಕ್ಕ ಎಲ್ಲ ಬೈತಾಯಿದ್ರು. ಆದರೂ ನಾನು ಚೆನ್ನಾಗಿ ಎಂಜಾಯ್ ಮಾಡಿದೆ ಇವತ್ತಿನ ಮಳೆಯನ್ನು. ಇದು ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರತಿ ಜೀವಿಗೂ ಕೂಡ ಮಳೆ ಬರುವಾಗ ಏನೋ ಒಂದು ಸಂಭ್ರಮ. ಅದರಲ್ಲಂತೂ ಪಕ್ಷಿಗಳಿಗೆ ಹೊಸ ಬಾಳಿನ ಶುಭಾರಂಭ ಅಂತ ಕೂಡ ಹೇಳ್ಬೋದು. ಮರಗಳೆಲ್ಲ ಏನು ಹೊಸದಾಗಿ ಹೊಸದಾಗಿ ಹುಟ್ಟಿದಾಗೆ ಅದರೆಲ್ಲ ಏನೋ ಧೂಳಲ್ಲಿ ತುಂಬಿದ ಕೊಳೆಗಳೆಲ್ಲ ಹೋಗಿ ಹಚ್ಚ ಹಸಿರಾಗಿ ನಮಗೆ ಕಾಣ್ತಾ ಇರುತ್ತಲ್ವ. ಈ ನಮ್ಮ ಪ್ರಕೃತಿನೇ ಎಷ್ಟೊಂದು ವಿಸ್ಮಯ ಅಲ್ವಾ, ತುಂಬ ವಿಸ್ಮಯ. ನಮಗೆ ಒಂದೊಂದು ಸಲ ಆಶ್ಚರ್ಯ ಆಗುತ್ತೆ, ಇದೆಲ್ಲ ಸೃಷ್ಟಿಸಿದ್ಯಾರು, ಇದರ ಹಿಂದೆ ಒಂದು ದೊಡ್ಡ ಶಕ್ತಿಯ ಕೈವಾಡ ಇದ್ದೇ ಇದೆ ಅಲ್ವಾ. ನಾವು ಎಷ್ಟೋ ಬಾರಿ ಬೇಜಾರಾದಾಗ ದೇವರು ಇಲ್ಲ ಅಂದ್ರೂ ನಮಗೆ ಇದೆಲ್ಲ ಪ್ರಕೃತಿಯಲ್ಲಿ ನಡೆಯುವ ಎಲ್ಲ ವಿಸ್ಮಯಗಳ ಹಿಂದೆ ಒಂದೊಂದು ಶಕ್ತಿ ಇದೆ ಅಲ್ವಾ. ಅದೇ ಶಕ್ತಿ ನಾನು ದೇವರು ಅಂತ ನಂಬ್ಕೊಂಡಿದ್ದೀನಿ. ಈಗ ಮಳೆ ಅನ್ನೋದು ಬರೀ ನೀರಲ್ಲ, ಬರೀ ಹನಿಯಲ್ಲ, ಬರೀ ಕವಿತೆ ಅಲ್ಲ, ಬರೀ ಸಾಹಿತ್ಯ ಕೂಡ ಅಲ್ಲ, ಅದು ಒಂದು ಹಸಿರಿನ ಕನಸು ಅಂತ ಹೇಳ್ಬೋದು. ನೆಮ್ಮದಿ, ನೆನಪು, ಜೀವನದ ಒಂದು ಏನು ಹೇಳೋದು, ನಮ್ಮ ಕಳೆದು ಹೋದೆಲ್ಲ ಒಂದು ನೆನಪುಗಳನ್ನು ಮತ್ತೆ ನಮ್ಮ ಕಾಲಡಿಗೆ ತಂದು ಕೊಡುವಂತಹ ಒಂದು ಏನು ಒಂದು ಬೆಳವಣಿಗೆ ಅದು ಮಳೆ ಅಂದರೆ. ಮಳೆಯ ಹನಿಯಲ್ಲಿ ಪ್ರೀತಿ ಇದೆ, ಮಳೆಯಲ್ಲಿ ಭಯ ಇದೆ ಅಲ್ವಾ, ಶಕ್ತಿ ಕೂಡ ಇದೆ. ಆಕಾಶದಿಂದ ಭೂಮಿಗೆ ಬೀಳುವ ಹನಿ ಇದೆ ಅಲ್ವಾ, ಅದು ಕವಿಯ ಹೃದಯ ಹೃದಯದಲ್ಲಿ ಹುಟ್ಟಿ ಎಂತೆಂತೆಂತೆಂಥ ಕವಿತೆ ಆಗಿರ್ಬೋದು. ಈಗ ಸಿನಿಮಾ ಹಾಡು ತಗೊಂಡ್ರೇ ಎಷ್ಟು ಹಾಡುಗಳಿದೆ. ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು. ಇದೊಂದು ಪ್ರೇಮಗಾನ. ಆದರೆ ಮಳೆ ಬರುವ ಮೊದಲು ಒಂದು ಹಾಡಿದೆ. ಮಳೆ ಬರುವ ಹಾಗಿದೆ, ಮನಸ್ಸೀಗ ಹೇಳಿದೆ, ಹೃದಯದಲ್ಲಿ ಕೂತು ನೀನು ನನ್ನ ಕೇಳಿದಂತಿದೆ. ಆಮೇಲೆ ಮಳೆ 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 ಹ್ಮ್ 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 ಲಲಲಲಲಲಲಲಲ. ಆಮೇಲೆ ಚಿಕ್ಕ ಮಕ್ಕಳ ಮಳೆ ಹಾಡು, ಹೊಯ್ಯೋ ಹೊಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ. ಈ ಥರ ಬೇಕಾದಷ್ಟು ನಮ್ಮ ಕನ್ನಡದಲ್ಲಿ ಮಾತ್ರ ಅಲ್ಲ, ಎಲ್ಲ ಭಾಷೆಯಲ್ಲಿ ಮಳೆಯಿಂದ ಸಾಹಿತ್ಯ ಹುಟ್ಟಿ ಅದರಲ್ಲಿ ಒಳ್ಳೆ ಒಳ್ಳೆ ಹಾಡುಗಳು ಬಂದಿದೆ. ಬರಸೋರೆ ಮೇಘ ಬರಸ, ನನಗೆ ಹಾಡಲಿಕ್ಕೆ ಬರಲ್ಲ, ಅದು ಕೂಡ ಬಹಳ ಒಳ್ಳೆಯ ಒಂದು ಗೀತೆ. ಹಾಗೇ ಮಲಯಾಳಮಲ್ಲಿ ಕೂಡ ಇದೆ. ಈ ಕಳ್ಳರು ಮನೆಗೆ ಬಂದ ಬಂದ ಹಾಗೆ ಯಾವಾಗಲೂ ಯಾವತ್ತು ದಿಢೀರನೆ ಮಳೆ ಬರಲ್ಲ. ಮಳೆ ಬರುವ ಮೊದಲೇ ಒಂದು ಸೂಚನೆ ಇರುತ್ತಲ್ವ, ಆಕಾಶ ಕಪ್ಪಾಗಿರುತ್ತೆ, ಒಂದು ಸಣ್ಣ ಒಂದು ತಂಗಾಳಿ ಇರುತ್ತೆ, ಆಮೇಲೆ ಗುಡುಗಿನ ಶಬ್ದ ಇರುತ್ತೆ. ಹೀಗೆ ಒಂದು ಸೂಚನೆ ಕೊಟ್ಟೇ ಮಳೆ ಬರೋದಲ್ವ. ಆಗ ನಾವು ಹೊರಗೆ ಹಾಕಿದ ಬಟ್ಟೆನ ಒಳಗಡೆ ಹಾಕ್ಬೋದು, ಇನ್ನೇನಾದರೂ ನಮ್ಮದು ಕೆಲಸದ ಮನೆ ಹೊರಗಡೆ ಕೆಲಸ ಪೆಂಡಿಂಗ್ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ಯಾವತ್ತು ಮಳೆ ಮಾತ್ರ ಸೂಚನೆ ಕೊಡದೆ ಬರಲ್ಲ. ಆದರೆ ಕೆಲವು ಕಡೆ ನಮ್ಮ ಏನು ಹೇಳೋದು, ಈ ಫ್ಲಡ್ಸ್ ಎಲ್ಲ ಸೂಚನೆ ಕೊಡದೆ ಬಂದಿದ್ದಿದೆ. ಆದರೆ ಅದರಲ್ಲೂ ಒಂದು ಏನು ಹೇಳೋದು, ಮೊದಲು ಏನಾದರೂ ಒಂದು ನಾಯಿಗಳು ಬೊಗಳೋದಾಗಲಿ ಇನ್ನೇನು ಪ್ರಾಣಿಗಳ ಮೂಲಕ ಒಂದು ಸೂಚನೆ ಕೊಟ್ಟೇ ಕೊಟ್ಟಿರುತ್ತೆ, ಅದನ್ನು ಜನರು ಗಮನಿಸಿರೋದಿಲ್ಲ. ಹಾಗೆ ಮಳೆ ಯಾವತ್ತೂ ಯಾರಿಗೆ ಮೋಸ ಮಾಡೋದಿಲ್ಲ. ಒಂದೇ ಒಂದು ಸಲ ಈ ಮಳೆ ಇಲ್ಲದ ಪ್ರಪಂಚವನ್ನು ನಾವು ಯೋಚನೆ ಮಾಡಿದರೆ ನಮಗೆ ಏನು ಹೇಳೋದು, ತುಂಬ ಯೋಚನೆ ಮಾಡಲಿಕ್ಕೆ ಒಂದು ಒಂಥರ ಕಷ್ಟ ಆಗುತ್ತೆ. ಯಾಕೆಂದರೆ ಮಳೆ ಬಾರದಿದ್ದರೆ ಹೊಳಗಳೆಲ್ಲ ಬತ್ತಿ ಹೋಗುತ್ತೆ, ಕೆರೆಗಳು ಬತ್ತಿ ಹೋಗುತ್ತೆ, ಆಮೇಲೆ ಬೆಳೆಗಳಂತೂ ಇರೋದೇ ಇಲ್ಲ. ಮಳೆ ಬಂದಿಲ್ಲ ಅಂದರೆ ಹೊಸ ನೀರನ್ನು ಎಲ್ಲಿಂದಲೂ ನಾವು ತರಲಿಕ್ಕಾಗಲ್ಲಲ್ಲ. ಸಮುದ್ರ ನೀರಂತೂ ಬೇಕಾದಷ್ಟು ಇದ್ರೂ ಅದು ಯಾವುದಕ್ಕೂ ಉಪ್ಪು ನೀರು ಯೋಗ್ಯವಾದದ್ದು ಅಲ್ಲ. ಹಾಗಾಗಿ ಮಳೆ ಬರದಂತಹ ಒಂದು ಪ್ರಪಂಚವನ್ನು ನಮಗೆ ಊಹಿಸಲಿಕ್ಕೂ ಕೂಡ ಅಸಾಧ್ಯ. ಮಳೆಯಿಂದ ಸಾಕಷ್ಟು ಅನಾಹುತಗಳಾಗಿದೆ. ಈಗ ಏನು ಹೇಳೋದು, ಮಳೆಯಿಂದ ಮನೆ ಮಠಗಳು ಕೊಚ್ಚಿ ಹೋಗಿರೋದು, ಎಷ್ಟೋ ಜನರ ಜೀವನ ಅಸ್ತವ್ಯಸ್ತವಾಗಿರೋದು, ಎಷ್ಟೋ ಜನರ ಜೀವನವನ್ನು ಕೂಡ ಕಳೆದಿದ್ದಾರೆ. ಆದರೆ ಮಳೆ ಇಲ್ಲದೆ ಬದುಕೋದು ಅಸಾಧ್ಯ.
ಮಳೆ ಜಾಸ್ತಿ ಬಂದಾಗ ನಮಗೆ ಭಯನೂ ಆಗುತ್ತೆ, ಹಾಗೆ ಮಳೆ ಇಲ್ಲ ಅಂದರೆ ಅದಕ್ಕಿಂತ ಜಾಸ್ತಿ ಭಯನೂ ಆಗುತ್ತೆ. ಪ್ರತಿಯೊಂದು ಏನು ಹೇಳೋದು, ವಸ್ತುವಿನ ಬೆಲೆ ಏರಿಕೆ ಕೂಡ ಮಳೆ ಇಲ್ಲದಾಗಲೇ ಆಗೋದು. ಮಳೆ ಎಂಬುದು ಪ್ರಕೃತಿಯ ವರ, ಕೃಷಿಕನ ಬಾಳಿನ ನಂಬಿಕೆ, ಜೀವಿಗಳಿಗೆ ನೀರಿನ ಶಕ್ತಿ, ಮಕ್ಕಳಿಗೆ ಆಟ, ನನ್ನಂಥ ಹುಚ್ಚರಿಗೆ ಕೂಡ ಒಂದು ಆಟ, ಕವಿಗಳಿಗೆ ಪ್ರೇರಣೆ, ಹಾಡುವವರಿಗೆ ಸಂಗೀತ. ಮಳೆ ಎನ್ನುವುದು ಬರೀ ಹನಿಯಲ್ಲ ಅಂತ ಮತ್ತೊಮ್ಮೆ ಹೇಳ್ತೀನಿ. ಮಳೆಯಲ್ಲಿ ಏನು ಹೇಳೋದು, ಸಾವಿರಾರು ಸಂಬಂಧಗಳು ಅಡಗಿರುತ್ತೆ ಮನುಷ್ಯನ ಜೊತೆ, ಮರಗಿಡಗಳ ಜೊತೆ. ಹಾಗೆ ನನ್ನ ಇವತ್ತಿನ ಕುಣಿತ ಇಲ್ಲಿಗೆ ಮುಗಿಯಿತು. ನಾನು ಬೇಗ ಬೇಗ ನಮ್ಮ ಅಕ್ಕ ಬೈಯುವಾಗ ತಲೆ ಎಲ್ಲ ಒಣಗಿಸಿದೆ. ನಮ್ಮದು ಇಲ್ಲಿಂದ ಬೆಂಗಳೂರಿಗೆ ಹೋಗೋ ಜ್ವರ ಬಂದರೆ ಕಷ್ಟ ಅಲ್ವಾ? ಜ್ವರ ಬಂದವರಿಗೆ ಏನು ಅನಿಸಲ್ಲ, ನಮ್ಮನ್ನು ನಂಬಿರುವವರಿಗೆ ಭಯ ಆಗುತ್ತೆ. ಹಾಗಾಗಿ ನಾನು ಈ ವಾರದಲ್ಲಿ ಹೋಗಲಿಕ್ಕಿದೆ ಬೆಂಗಳೂರಿಗೆ. ಹಾಗಾಗಿ ಒಂದು ಹತ್ತು ಹದಿನೈದು ನಿಮಿಷ ಆಟ ಆಡಿದ್ದು ಬಂದು ನಾನು ಒಂದು ಐದಾರು ಬಾರಿಗಿಂತಲೂ ಜಾಸ್ತಿ ಆಟ ಆಡಿದೆ ಮಳೆಯಲ್ಲಿ. ಹಾಗೆ ನಾನು ಮತ್ತೆ ತಲೆ ಎಲ್ಲ ಚೆನ್ನಾಗಿ ಒಣಗಿಸಿ, ಬಟ್ಟೆ ಎಲ್ಲ ಬದಲಾಯಿಸಿ ಮತ್ತು ಮಳೆಗೆ ನೆನೆಯದಾಗೆ ಕೂತ್ಬಿಟ್ಟೆ. ಯಾಕೆಂದರೆ ನಾವು ಯಾರಿಗೂ ಸುಮ್ಮ ಸುಖ ಸುಮ್ಮನೆ ನೋವು ಕೊಡಬಾರ್ದಲ್ವ. ಅವರು ಕರೆದಿಲ್ಲ ಅಂದರೆ ನಾನು ಮಳೆ ಮುಗಿಯುವವರೆಗೆ ಅಲ್ಲೇ ಇರ್ತಾ ಇದ್ದೆ. ಎಲ್ರಿಗೂ tata, bye bye, see you, take care. ನನ್ನ ವೀಡಿಯೋ ಸಪೋರ್ಟ್ ಮಾಡಿ.